ಹಲೋ, ನಿಮ್ಮೆಲ್ಲರಿಗೂ ವಾಸವಿ ಕಿ ಹೆಲ್ತಿ ಕಿಚನ್ಗೆ ಸ್ವಾಗತ. ಇವಾಗ ಬೀಟ್ರೂಟ್, ಕ್ಯಾರೆಟ್, ಸೌತೆಕಾಯಿ, ದಾಳಿಂಬೆ ಹಣ್ಣು ಹಾಗೂ ನೆಲ್ಲಿಕಾಯಿಯನ್ನು ಸೇರಿಸಿ ಒಂದು ಹೆಲ್ತಿಯಾಗಿರ್ತಕ್ಕಂಥ ಒಂದು ಜ್ಯೂಸನ್ನು ಮಾಡ್ಕೊಳ್ಳೋಣ. ಇದೆಲ್ಲವನ್ನು ಮಿಕ್ಸಿಗೆ ಹಾಕೋಣ. ತುರಿದ ನಂತರ ಜಾರ್ಗೆ ಹಾಕ್ಕೊಳ್ಳೋಣ. ಇದನ್ನು ಜಾರಿಗೆ ಹಾಕ್ಕೊಂಡು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳೋಣ. ಈವಾಗ ಮಿಕ್ಸಿಗೆ ಇವೆಲ್ಲವನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ನಂತರ ಇದನ್ನು ನಾವು ಒಂದು ಸ್ಟೈನರಲ್ಲಿ ಸೋಸಿಕೊಂಡು ಇದನ್ನು ಚೆನ್ನಾಗಿ ಕಲಕಿ ಅದರಲ್ಲಿ ರಸ ಎಲ್ಲ ಬಂದ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಚಿಯಾ ಚೀ ಸೀಡ್ಸ್, ಎರಡು ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸನ್ನು ನಾನಿಲ್ಲಿ ಆಡ್ ಮಾಡ್ಕೊತಾ ಇದ್ದೀನಿ, ನೆನೆಸಿಟ್ಕೊತಾ ಇದ್ದೀನಿ. ಈಗ ಈ ಜ್ಯೂಸ್ಗೆ ಇವೆಲ್ಲವನ್ನು ಬೆರೆಸೋಣ. ನಂತರ ಇದನ್ನೆಲ್ಲವನ್ನು ಚೆನ್ನಾಗಿ ಕೈಯಾಡಿಸಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹನಿಯನ್ನು ಗಾಜಿನ ಲೋಟಕ್ಕೆ ಹಾಕ್ಕೋತಾ ಇದ್ದೀನಿ. ನಂತರ ಇದನ್ನು ಈ ಜ್ಯೂಸನ್ನು ಒಂದು ಲೋಟಕ್ಕೆ ತೆಗೆದುಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈಯಾಡಿಸಿ ಸರ್ವ್ ಮಾಡ್ಕೊಳ್ಳೋಣ.
ಈ ಜ್ಯೂಸ್ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.